ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ManasaBabu vlogs. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಉಪ್ಸಾರು ಮತ್ತು ಮುದ್ದೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಉಪ್ಸಾರು ಹೇಗೆ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಮೊದಲಿಗೆ ಹಾಂ ಬಿಟ್ಟು ಆಟ ಮೊದಲಿಗೆ ಒಂದು 2-3 ಥರ ಸೊಪ್ಪು ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಸೊಪ್ಸಿಗೆ ಸೊಪ್ಪು. ಇನ್ನು ಬೇರೆ ಸೊಪ್ಪು ಸಿಕ್ಕಿದ್ರೆ ನೀವು ಹಾಕ್ಕೊಳ್ಳಿ. ನಾನು 3 ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಬೇಳೆ ಹಾಕ್ಕೊಳ್ಳೋಣ. ಬೇಳೆ ಹಾಕ್ಕೊಂಡು ಅದಾದಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ನಿಮಗೆ ಉಪ್ಸಾರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಬೇಳೆನ ನೆನೆಸಿಟ್ಟಿಲ್ಲ, ಬರೀ ತೊಳೆದಿಟ್ಟಿದ್ದೆ ಅಷ್ಟೇ. ನನಗಿನ್ನ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಸ್ವಲ್ಪ ನೀರು ಹಾಕ್ಕೊಂಡು ಅದಾದಮೇಲೆ ಸೊಪ್ಪು ಹಾಕ್ಕೋತೀನಿ. ಇನ್ನು ಈ ಸಲ ನಾನು ಬೇಳೆ ಮತ್ತು ಸೊಪ್ಪು ಎರಡೂ ಒಂದೇ ಸಲ ಹಾಕಿ ವಿಸಿಲ್ ಹೊಡಿಸ್ಕೊತಿದ್ದೀನಿ. ಪಾತ್ರೆಲಿ ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲು ಸ್ವಲ್ಪ ಬೇಳೆ ಬೇಯಿಸ್ಕೊಂಡು ಅದಾದಮೇಲೆ ಅರ್ಧ ಬೇಳೆ ಬೆಂದಾದಮೇಲೆ ಸೊಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಉಪ್ಪು ಆಮೇಲೆ ಹಾಕ್ಕೊಳ್ಳೋಣ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈಗ ಒಂದು ಇಲ್ಲ ಎರಡು ವಿಸಿಲ್ಲು ಬರ್ಸ್ಕೊಳ್ಳಿ, ಜಾಸ್ತಿ ವಿಸಿಲ್ ಕೂಗಿಸ್ಬಾರ್ದು. ಒಂದು ಇಲ್ಲ ಒಂದಿದ್ರೂ ಸಾಕು, ಒಂದು ಇಲ್ಲ ಎರಡು ವಿಸಿಲ್ಲು ಅಷ್ಟೇ. ಈಗ ಇದು ಸೊಪ್ಪು ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಉಪ್ಸಾರು ಖಾರ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹೇಗೆ ಉಪ್ಸಾರು ಖಾರ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಅದಾದಮೇಲೆ ಒಂದು ಚಿಕ್ಕದು ಬಾಣಲಿ ತಗೊಳ್ಳೋಣ. ಈಗ ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 3-4 ತೊಗೊಂಡಿದ್ದೀನಿ. ಅದಾದಮೇಲೆ ಖಾರದ ಮೆಣಸಿನ್ಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಎರಡು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಈ ಬಾಣಲಿನೇ ಬಿಸಿ ಇರುತ್ತಲ್ವ, ಅದರಲ್ಲೇ ಜೀರಿಗೆ ಮೆಣಸು ಇದೇ ಬಾಣಲಿಲಿ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಬಿಸಿ ಇರುತ್ತಲ್ಲ ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ ಆನ್ ಮಾಡೋದು ಏನು ಬೇಡ, ಈ ಬಾಣಲಿನೇ ಬಿಸಿ ಇರುತ್ತಲ್ವ ಅದರಲ್ಲೇ ಸುಮ್ಮನೆ ಹಿಂಗೆ ಹಾಕಿ ಹಿಂಗೆ ಫ್ರೈ ಮಾಡ್ಕೊಳ್ಳಿ, ಬೆಚ್ಚಗೆ ಮಾಡ್ಕೊಳ್ಳಿ. ಇದು ಆಯಿತು, ಇದರಲ್ಲೇ ಹಾಕ್ಕೋತಿದ್ದೀನಿ. ಮತ್ತು 2 ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಕೊತ್ತಂಬರಿ ಸೊಪ್ಪು ಇದೆಲ್ಲ ಮಿಕ್ಸಿ ಮಾಡಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ಈಗ ಉಪ್ಸಾರು ಖಾರ ರುಬ್ಬಕ್ಕೆ ಅಂತ ಬಿಸಿ ನೀರು ಮಾಡ್ಕೋತಿದ್ದೀನಿ. ಬಿಸಿ ನೀರು ಮಾಡಿನೇ ಉಪ್ಸಾರು ಖಾರ ಮಾಡ್ಕೋಬೇಕು, ತುಂಬ ದಿನ ಇಡ್ಬೋದು ಅಂತ. ಈಗ ಇದೆಲ್ಲ ಹುರ್ಕೊಂಡು ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತಿದ್ದೀನಿ. ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ಉಪ್ಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಉಪ್ಸಾರು ಖಾರ ರೆಡಿ ಆಯಿತು ನೋಡಿ. ಸಖತ್ತಾಗಿರುತ್ತೆ ಟೇಸ್ಟು. ಉಪ್ಸಾರಿಗೆ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರ್ ಟೇಸ್ಟು. ನೀವು ಒಂದ್ಸಲಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ನಿಮಗಿನ್ನ ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ, ಇನ್ನು ತೆಳ್ಳಗೆ ಮಾಡ್ಕೋಬೇಡಿ. ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದು ವಿಸಿಲ್ ಬಂದಿದೆ, ಒಂದೇ ಒಂದು ಕೂಗಿಸ್ಕೊಂಡಿದ್ದೀನಿ. ಈಗ ಓಪನ್ ಮಾಡಿ ನೋಡೋಣ ಲಿಡ್ಡು. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಒಂದೇ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಈ ಥರ ಬೆಂದಿದ್ರೆ ಸಾಕು. ನಾವು ಅವಾಗಲೇ ಉಪ್ಪು ಹಾಕಿರಲಿಲ್ಲ, ಈಗ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ. ಕುದ್ದಿದ್ದು ಸಾಕು. ಈಗ ಇದನ್ನು ಬಸ್ಕೊಳ್ಳೋಣ. ಸೊಪ್ಪು ಬೇರೆ ಉಪ್ಪು ಸಾರು ಬೇರೆ ಮಾಡ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೀನಿ. ನನ್ನ ಮಗ ಮಧ್ಯ ಮಧ್ಯ ಗಲಾಟೆ ಮಾಡ್ತಾ ಇರ್ತಾನೆ ಅಲ್ವಾ ಬಿಟ್ಟು. ಬಾಣಲಿ ಇಟ್ಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಸೊಪ್ಪಲ್ಲಿ ಮೊದಲೇ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಇದ್ರಲ್ಲಿ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಸೊಪ್ಪು ಮತ್ತು ಬೇಳೆ ಏನು ಬೇಯಿಸ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿ ಆದಮೇಲೆ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊಪ್ಪು ಮತ್ತು ಬೇಳೆ ಹುರ್ಕೊಳ್ಳೋದು. ಒಂದು ಸಲ ಉಪ್ಸಾರು ಖಾರ ಮಾಡಿ ರೆಡಿ ಮಾಡಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಒಂದಷ್ಟು ದಿನ ಬರುತ್ತೆ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಏನೂ ಆಗಲ್ಲ, ಇದು ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡೋದು ಯಾವಾಗ್ಲೂ, ಸ್ವಲ್ಪ ಮಾಡ್ಕೊಳ್ಳಲ್ಲ. ಹಾಗೆ ಮಾಡೋದು, ಸ್ವಲ್ಪ ಮಾಡ್ಕೊಳ್ಳಲ್ಲ, ಒಂದು 2-3 ಸಲ ಆಗೋ ಹಾಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ಜಲ್ಲಿ. ರೊಟ್ಟಿ ಮಾಡಿದಾಗೂ ತಿನ್ಬೋದು ಮತ್ತು ಉಪ್ಸಾರು ಮಾಡಿದಾಗೂ ಯೂಸ್ ಮಾಡ್ಕೋಬೋದು. ಈಗ ಉಪ್ಸಾರು ರೆಡಿ ಆಯಿತು. ಯಾರಾದರೂ ಉಪ್ಸಾರು ಯಾವಾಗೂ ಟ್ರೈ ಮಾಡೇ ಇಲ್ಲ ಅಂತ ಹೇಳೋರು ಒಂದು ಸಲ ಈ ಉಪ್ಸಾರು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಪಾವಗಡ ಕಡೆ ಉಪ್ಸಾರು ಇಲ್ಲ. ನಮ್ಮ ಮನೆಯವ್ರು ಉಪ್ಸಾರು ಅಂದರೆ ಏನು ಅಂತಲೇ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಈ ಕಡೆ ಎಲ್ಲ ನಾವು ಮಾಡ್ತೀವಿ, ನಮ್ಮ ಕನಕಪುರ ಸೈಡು ಎಲ್ಲ ನಾವು ಮಾಡ್ತೀವಿ ಉಪ್ಸಾರು. ಅದಕ್ಕೆ ಒಂದ್ಸಲಿ ಮಾಡಿದ್ದೆ, ಅವ್ರಿಗೂ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಉಪ್ಸಾರು ಮತ್ತು ಪಲ್ಯ, ಉಪ್ಸಾರು ಖಾರ ಟ್ರೈ ಮಾಡಿಲ್ಲ ಅಂತ ಹೇಳಿದರೆ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ, ಇದು ಸೊಪ್ಪು ಮತ್ತು ಬೇಳೆ ಪಲ್ಯ, ಇದು ಉಪ್ಸಾರು ಖಾರ, ಇದು ಉಪ್ಸಾರು. ಇನ್ನು ವೆರೈಟಿ ವೆರೈಟಿ ಕಾಳು ಮತ್ತು ಸೊಪ್ಪು, ಏನು ಹಸಿ ಕಾಳು ಮತ್ತು ಒಣಗಿದ ಕಾಳು ಎಲ್ಲ ಉನಿ ಹಾಕ್ಬಿಟ್ಟು ಅದರಿಂದನೂ ಮಾಡ್ಬೋದು. ಇನ್ನು ಮುಂದೆ ಬರೋ ವ್ಲಾಗ್ಸಲ್ಲೆಲ್ಲ ವೆರೈಟಿ ವೆರೈಟಿ ಫುಡ್ಡು ಮತ್ತು ಎಲ್ಲ ತೋರಿಸ್ತೀನಿ. ನೋಡಿ, ಈಗ ರೆಡಿ ಆಯಿತು ಉಪ್ಸಾರು ಮತ್ತು ಬೇಳೆ ಸೊಪ್ಪು ಪಲ್ಯ, ಖಾರ ಎಲ್ಲ ರೆಡಿ ಆಯಿತು. ಈ ಟೇಸ್ಟ್ ಮಾತ್ರ ಒಂದ್ಸಲಿ ನೀವು ಟ್ರೈ ಮಾಡಲೇಬೇಕು, ಸಖತ್ತಾಗಿರುತ್ತೆ. ನಾನೊಂದ್ಸಲಿ ಟೇಸ್ಟ್ ಮಾಡ್ತೀನಿ, ನೋಡೋಣ ಹೇಗೆ ಬಂದಿದೆ ಸಾಂಬಾರು ಇವತ್ತು. ವೆಜ್ಜಲ್ಲಿ ಯಾವ ಊಟ ಇಷ್ಟ ಅಂತ ಹೇಳಿದ್ರೆ ಉಪ್ಸಾರು ಮುದ್ದೆನೇ ಸೂಪರ್ ಇಷ್ಟ ನನಗೆ. ಇದು ತುಂಬ ಚೆನ್ನಾಗಿದೆ ಸೊಪ್ಪು ಪಲ್ಯ. ನೋಡಿದ್ರಲ್ಲ ಉಪ್ಸಾರು ಮತ್ತು ಸೊಪ್ಪು ಪಲ್ಯ, ಉಪ್ಸಾರು ಖಾರ ಎಲ್ಲ ಹೇಗೆ ಮಾಡಿದೆ ಅಂತ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ಹೊಸ ರೆಸಿಪಿ ಜೊತೆಗೆ. ಬಾಯ್.